ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕನ್ನಡ ಸಾಹಿತ್ಯದಲ್ಲಿ ಯಾರನ್ನು ರಾಷ್ಟ್ರಕವಿ ಎಂದು ಗೌರವಿಸಲಾಗಿದೆ? ಗೋವಿಂದ ಪೈ. ಎರಡನೇ ಪ್ರಶ್ನೆ, ಮಂಡಗದ್ದೆ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? ಶಿವಮೊಗ್ಗ. ಮೂರನೇ ಪ್ರಶ್ನೆ, ಭರತೇಶ ವೈಭವ ಯಾರ ಕೃತಿಯಾಗಿದೆ? ರತ್ನಾಕರವರ್ಣಿ. ನಾಲ್ಕನೇ ಪ್ರಶ್ನೆ, ತನ್ನ ಸಾಹಿತ್ಯ ಕೃತಿಗಳಲ್ಲಿ ಯಾರು ಆನಂದ ಕಂದ ಎಂಬ ಕಾವ್ಯನಾಮವನ್ನು ಉಪಯೋಗಿಸಿದ್ದಾರೆ? ಬೆಟಗೇರಿ ಕೃಷ್ಣ ಶರ್ಮಾ. ಐದನೇ ಪ್ರಶ್ನೆ, ಸರ್ಕಾರಿ ಬ್ರಾಹ್ಮಣ ಎಂಬುದು ಯಾರ ಆತ್ಮಕಥೆಯಾಗಿದೆ? ಅರವಿಂದ್ ಮಾಲಗತ್ತಿ. ಆರನೇ ಪ್ರಶ್ನೆ, ತಂತಿ ಸಂದೇಶ ನಿಯಮಾವಳಿಯನ್ನು ನಿರೂಪಿಸಿದವರು ಯಾರು? ಸ್ಯಾಮ್ಯುವೆಲ್ ಮೋರ್ಸ್ ಬೆಲ್. ಏಳನೇ ಪ್ರಶ್ನೆ, 1997ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಕೆಳಗಿನ ಯಾವ ಮತಕ್ಷೇತ್ರದಿಂದ ಲೋಕಸಭೆಗೆ ಪುನರ್ ಪ್ರವೇಶ ಮಾಡಿದರು? ಚಿಕ್ಕಮಗಳೂರು. ಎಂಟನೇ ಪ್ರಶ್ನೆ, ಯಾವ ತಾಪಮಾನದಲ್ಲಿ ಮಾಪಕಗಳಾದ ಫ್ಯಾರನ್ಹೀಟ್ ಮತ್ತು ಸೆಲ್ಸಿಯಸ್ ಒಂದೇ ಅಂಕಣವನ್ನು ಸೂಚಿಸುತ್ತದೆ? 0 ಡಿಗ್ರಿ. ಒಂಬತ್ತನೇ ಪ್ರಶ್ನೆ, ಅಗ್ನಿ ದೇವಾಲಯದ ಪೂಜೆ ಮಾಡುವುದು ಯಾವ ಧರ್ಮದ ಸಂಪ್ರದಾಯವಾಗಿದೆ? ಜೊರಾಸ್ಟ್ರಿಯಾನಿಸಂ. 10ನೇ ಪ್ರಶ್ನೆ, ಜರ್ಮನ್ ಶೆಫರ್ಡ್ ಎಂಬುದು ಈ ಕೆಳಗಿನ ಯಾವುದರ ಪ್ರಸಿದ್ಧ ತಳಿಯಾಗಿದೆ? ನಾಯಿ. 11ನೇ ಪ್ರಶ್ನೆ, ಜಗತ್ತಿನ ಯಾವ ಅತಿ ಒಣ ಪ್ರದೇಶದಲ್ಲಿ ಕಳೆದ 400 ವರ್ಷಗಳಿಂದ ಮಳೆಯೇ ದಾಖಲಾಗಿರುವುದು ಕಂಡುಬರುವುದಿಲ್ಲ? ಅಟಕಾಮಾ ಮರುಭೂಮಿ, ಚಿಲಿ. 12ನೇ ಪ್ರಶ್ನೆ, ಬೋನ್ ಸಾಯಿ ಎಂದರೆ ಕುಂಡಲದಲ್ಲಿರುವ ಸಣ್ಣ ಮರ. 13ನೇ ಪ್ರಶ್ನೆ, ಮ್ಯಾನ್ ಈಟರ್ಸ್ ಆಫ್ ಕುಮನ್ ಕೃತಿಯ ಕರ್ತೃ ಯಾರು? Ruskin Bond. 14ನೇ ಪ್ರಶ್ನೆ, ಪ್ರಾಚೀನ ಈಜಿಪ್ಟ್ ದೇಶದ ರಾಜರನ್ನು ಏನೆಂದು ಕರೆಯುತ್ತಿದ್ದರು? ಫೇರೋ. 15ನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಡೇಟ್ಲೈನ್ ಈ ಕೆಳಕಂಡ ಯಾವುದರ ಮೇಲೆ ಹಾದು ಹೋಗುತ್ತದೆ? ಪೆಸಿಫಿಕ್ ಸಾಗರ. 16ನೇ ಪ್ರಶ್ನೆ, ಪಕ್ ಎಂಬ ಪದವು ಯಾವ ಆಟದಲ್ಲಿ ಬಳಸಲ್ಪಡುವುದು? Ice hockey. 17ನೇ ಪ್ರಶ್ನೆ, ಪ್ರಥಮ ಕೃತಕ ಗ್ರಹವನ್ನು ಬಾಹ್ಯಾಕಾಶಕ್ಕೆ ಹಾರಿಬಿಟ್ಟ ದೇಶ ಯಾವುದು? ರಷ್ಯಾ. 18ನೇ ಪ್ರಶ್ನೆ, ಯಾವ ಪ್ರದೇಶವು ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದು ಪ್ರಸಿದ್ಧಿಯಾಗಿದೆ? ವಿದುರಾಶ್ವತ್ಥ. 19ನೇ ಪ್ರಶ್ನೆ, ಯಾವ ಭಾರತೀಯ ಮಾಹಿತಿ ತಂತ್ರಜ್ಞಾನ 1996ರಲ್ಲಿ ವಿದ್ಯುನ್ಮಾನ ಸಂದೇಶ ಸೇವೆಯಾದ ಹಾಟ್ಮೇಲ್ ಪ್ರಾರಂಭಿಸಿದರು? ಸಬೀರ್ ಭಾಟಿಯಾ. ಕಾರಂಕರಿ ಎಂಬ ಸಾಂಪ್ರದಾಯಿಕ ಚಿತ್ರಕಲೆ ಈ ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದೆ? ಆಂಧ್ರ ಪ್ರದೇಶ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.